ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ವಿಚಿತ್ರವಾದಂಥ ಪ್ರಕರಣವನ್ನು ತಮ್ಮೆದುರಿಗೆ ಈಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ನೀವು ಎಲ್ಲಿಯಾದರೂ ಒಂದು ಕೋರ್ಟೇ ಇನ್ನೊಂದು ಕೋರ್ಟಿನ ವಿರುದ್ಧ ಕೋರ್ಟಿನಲ್ಲಿ ಅಪೀಲ್ ಹೋಗಿರುವಂಥ ವಿಚಾರವನ್ನು ಎಲ್ಲಿಯಾದರೂ ಕೇಳಿದ್ದೀರಾ? ಭಾರತದ ನ್ಯಾಯಾಂಗ ಇತಿಹಾಸದಲ್ಲಿ ಅಂಥದ್ದೊಂದು ಘಟನೆ ನಡೆದಿದೆ, ಅಂಥದ್ದೊಂದು ಪ್ರಕರಣ ನಡೆದಿದೆ. ಯಾರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಪ್ರಕರಣ, ಅತ್ಯಂತ ವಿಲಕ್ಷಣ ಪ್ರಕರಣ. ಕೇಳಿದರೆ ಹೌಹಾರಿ ಬಿಡ್ತೀರಿ, ಹೀಗೆಲ್ಲ ಆಲೋಚನೆ ಮಾಡ್ತಾರೆ ಇವರು ಅಂತ ನಿಮಗೆ ಆಶ್ಚರ್ಯ ಆಗತ್ತೆ. ಅಂಥ ಪ್ರಕರಣವನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಈ ಜಡ್ಜ್ಗಳಿದಾರಲ್ಲ, ಈ ಜಡ್ಜ್ಗಳು ಇಡೀ ಸಮಾಜದಲ್ಲಿ ಎಲ್ಲರೂ ಪಾರದರ್ಶಕ, ಎಲ್ಲ ವ್ಯವಸ್ಥೆಗಳು ಪಾರದರ್ಶಕವಾಗಿರಬೇಕು ಅಂತ ನಿರೀಕ್ಷೆಯನ್ನು ಮಾಡ್ತವೆ. ಹಾಗಂತ ಅಬ್ಸರ್ವೇಷನ್ನಲ್ಲಿ ಹೇಳ್ತವೆ, ಹಾಗಂತ ತೀರ್ಪು ಕೂಡ ಕೊಡ್ತವೆ. ಈ ದೇಶದಲ್ಲಿರುವಂಥ ಎಲ್ಲ ವ್ಯವಸ್ಥೆ ದಕ್ಷವಾಗಿರಬೇಕು ಅಂತ ಆಶಿಸ್ತವೆ, ಹಾಗೆ ತೀರ್ಪನ್ನು ಕೊಡ್ತವೆ. ಆದರೆ ತಮ್ಮ ವಿಚಾರ ಬಂದಾಗ, ತಮ್ಮ ಬುಡಕ್ಕೆ ಬೆಂಕಿ ಬಿದ್ದಿದೆ ಅನ್ನುವಂಥ ಸಂದರ್ಭ ಬಂದಾಗ ಕೋರ್ಟ್ಗೆ ಮೊರೆ ಹೋದಂಥ ಒಂದು ಐತಿಹಾಸಿಕ ಘಟನೆ ನಡೆದಂಥ ವಿಚಾರವನ್ನು ಈಗ ತಮ್ಮೆದುರಿಗೆ ಪ್ರಸ್ತುತಪಡಿಸಬೇಕಾಗಿದೆ. ಏನು, 1997ರಲ್ಲಿ ಸುಪ್ರೀಂ ಕೋರ್ಟು ಒಂದು ರೆಸೊಲ್ಯೂಷನನ್ನು ಪಾಸ್ ಮಾಡುತ್ತೆ. ಏನಂತ? ಎಲ್ಲ ಜಡ್ಜ್ಗಳು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ತಮ್ಮ ಅಸೆಟ್ಸ್ಗಳನ್ನು ಡಿಕ್ಲೇರ್ ಮಾಡಿಕೊಳ್ಳಬೇಕು. ತಮ್ಮ ಆಸ್ತಿಗಳು, ತಮ್ಮ ಸ್ಥಿರ ಮತ್ತು ಚರ ಆಸ್ತಿಗಳೇನಿದ್ದಾವೆ ಅದನ್ನು ಡಿಕ್ಲೇರ್ ಮಾಡಿಕೊಳ್ಳಬೇಕು. ನೋಡಿ, ಈ ದೇಶದಲ್ಲಿ ಎಲ್ಲ ಜನಪ್ರತಿನಿಧಿಗಳು ಅಫಿಡವಿಟನ್ನು ಕೊಡಬೇಕು, ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು, ಆಸ್ತಿ ಎಷ್ಟೆಷ್ಟಿದೆ, ಮುಂಚೆ ಎಷ್ಟಿತ್ತು, ಈಗ ಎಷ್ಟಿದೆ ಕೊಡ್ತಾ ಹೋಗಬೇಕು. ಈ ದೇಶದ ಎಲ್ಲ ನೌಕರಶಾಹಿ ವರ್ಗದವರು ಏನಿದ್ದಾರೆ, ಎಲ್ಲ ಒಬ್ಬ ಪ್ಯೂನಿಂದ ಹಿಡಿದು ಒಬ್ಬ IAS ಆಫೀಸರ್ವರೆಗೂ ಅವರು ಕೂಡ ತಮ್ಮ ಆಸ್ತಿಗಳನ್ನು ಡಿಕ್ಲೇರ್ ಮಾಡಿಕೊಳ್ಳಬೇಕು. ಇದು ಈ ದೇಶದಲ್ಲಿರುವಂಥ ವ್ಯವಸ್ಥೆ. ಅದಕ್ಕೆ ಹೊರತಾಗಿರುವಂಥ ವ್ಯವಸ್ಥೆ ಯಾರಾದರೂ ಇದ್ದರೆ ಅದು ಜಡ್ಜ್ಗಳು ಅಂತ. ಆದರೆ 1997ರಲ್ಲಿ ಏನಾಯಿತು, ಇಂಥದ್ದೊಂದು ರೆಸೊಲ್ಯೂಷನ್ ಪಾಸ್ ಆಗತ್ತೆ. ಪಾಸಾಗಿ ಎಲ್ಲ ಜಡ್ಜ್ಗಳು ತಮ್ಮ ತಮ್ಮ ಅಸೆಟ್ಗಳನ್ನು ಡಿಕ್ಲೇರ್ ಮಾಡಿಕೊಳ್ಳಬೇಕು ಅಂತ ಆಗತ್ತೆ. ಮುಂದೆ 2005ರಲ್ಲಿ RTI act ಬರುತ್ತೆ, ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್, ಮಾಹಿತಿ ಹಕ್ಕು ಅಂತ ಬರುತ್ತೆ. ಈ ಮಾಹಿತಿ ಹಕ್ಕಿನ ಪ್ರಕಾರ ಸುಭಾಷ್ ಚಂದ್ರ ಅಗರ್ವಾಲ್ ಎನ್ನುವಂಥ ಒಬ್ಬ ಕಾರ್ಯಕರ್ತ, ಮಾಹಿತಿ ಹಕ್ಕಿನ ಕಾರ್ಯಕರ್ತ, CICಗೆ ಒಂದು ಮನವಿಯನ್ನು ಮಾಡ್ಕೋತಾರೆ. CIC ಅಂತಂದರೆ ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ ಅಂತೇಳಿ. ಈ ಮಾಹಿತಿ ಹಕ್ಕಿನಲ್ಲಿ ಎರಡು ಥರ ಇದೆ. ಏನು, ಒಂದು ಸಾರ್ವಜನಿಕವಾಗಿರುವಂಥ ವಿಚಾರಗಳನ್ನು ಈ ಮಾಹಿತಿ ಹಕ್ಕಿನಲ್ಲಿ ಕೊಡಬಹುದು.
ತೀರಾ ವ್ಯಕ್ತಿಗತವಾದಂಥ ವಿಚಾರಗಳನ್ನು ಪ್ರಶ್ನಿಸುವ ಹಾಗಿಲ್ಲ ಮತ್ತು ಅದನ್ನು ಕೊಡಬೇಕಾಗಿಲ್ಲ. ಇದರ ವಿವೇಚನೆ ಮಾಡೋರು ಯಾರು? ಯಾವುದನ್ನು ಕೊಡಬೇಕು ಯಾವುದನ್ನು ಕೊಡಬಾರ್ದು ಅಂತ ಹೇಳೋರು ಯಾರು? ಈ CIC ಅಂತ ಏನಿದೆ, ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ ಅಂತ ಏನಿದೆ, ಅದು ಯಾವುದು ಕೊಡಬಹುದಾದದ್ದು ಯಾವುದು ಕೊಡಬಾರದಾಗಿದ್ದು ಅನ್ನುವುದನ್ನು ಅದು ತೀರ್ಮಾನ ಮಾಡುವಂಥ ಒಂದು ಸೆಲ್ ಅದು. ಸುಭಾಷ್ ಚಂದ್ರ ಅಗರ್ವಾಲ್ ಏನು ಮಾಡ್ತಾರೆ, ಯಾವ 1997ರಲ್ಲಿ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಎಲ್ಲ ಜಡ್ಜ್ಗಳು ತಮ್ಮ ತಮ್ಮ ಆಸ್ತಿಗಳನ್ನು ಡಿಕ್ಲೇರ್ ಮಾಡಿಕೊಂಡಿದ್ದಾರೋ ಅದರ ಮಾಹಿತಿಯನ್ನು ಕೊಡಬೇಕು ಅಂತ ಕೋರ್ಕೋತಾರೆ. ಮಾಹಿತಿ ಹಕ್ಕಿನಲ್ಲಿ ತಮ್ಮ ಅರ್ಜಿಯನ್ನು ಹಾಕ್ತಾರೆ. CIC ಏನು ಹೇಳುತ್ತೆ, ಹೌದು ಕೊಡಬೇಕು ಅಂತ ಹೇಳುತ್ತೆ. ಉಳಿದ ಎಲ್ಲ ನೌಕರಶಾಹಿ ವರ್ಗದವರ ಹಾಗೆ ಜಡ್ಜ್ಗಳು ಕೂಡ ಈ ದೇಶದ ತೆರಿಗೆದಾರರ ದುಡ್ಡಿನಿಂದ ಸಂಬಳವನ್ನು, ಭತ್ಯೆಯನ್ನು, ಎಲ್ಲ ಸೌಕರ್ಯಗಳನ್ನು ಪಡೀತಾರೆ. ಅವರು ಕೂಡ ಉತ್ತರದಾಯಿಯಾಗಿರ್ತಾರೆ. ಆದ್ದರಿಂದ ಅವರಿಂದ ಮಾಹಿತಿಯನ್ನು ಪಡ್ಕೋಬಹುದು. ವ್ಯಕ್ತಿಗತ ಮಾಹಿತಿ ಅಲ್ಲ, ಅವರ ಅಸೆಟ್ಸ್ ಏನಿದೆ ಅದ್ರ ಬಗ್ಗೆ ಪಡಿಬಹುದು. ಯಾವಾಗ ಈ ರೀತಿ ಆಗತ್ತೋ ಆವಾಗ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾಗೆ ತಲೆ ಕೆಟ್ಟು ಹೋಗ್ಬಿಡ್ತದೆ. ಏನಿದು ಈ ರೀತಿ ನಮ್ದು ಎಲ್ಲಾರ್ದು ಆಸ್ತಿಯನ್ನು ಸಾರ್ವಜನಿಕಗೊಳಿಸ್ಬಿಟ್ರೆ ನಮ್ಮ ಮರ್ಯಾದೆ ಪ್ರಶ್ನೆ ಇದು, ಹೆಂಗಿದು ಮುಂದೆ ಅಂತ. ಅವಾಗ ಏನು ಮಾಡುತ್ತೆ, ಇದು ಭಾಳ ಇಂಟ್ರೆಸ್ಟಿಂಗ್ ಇರೋದು, ಕತೆ ಶುರುವಾಗೋದು ಇಲ್ಲಿಂದ ಸ್ಟಾರ್ಟ್ ಆಗತ್ತೆ. ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಈ CIC ಏನಿದೆ, ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ ಏನಿದೆ, ಅದರ ತೀರ್ಪು ಏನಿದೆ, ಈ ರೀತಿ ಕೊಡಬೇಕು, ಮಾಹಿತಿಯನ್ನು ಕೊಡಬೇಕು, ಜಡ್ಜ್ಗಳ ಆಸ್ತಿಗಳ ಮಾಹಿತಿಯನ್ನು ಕೊಡಬೇಕು ಅಂತೇನು ಒಂದು ತೀರ್ಪನ್ನು ಕೊಟ್ಟಿರುತ್ತೋ ಅದಕ್ಕೆ ವಿರುದ್ಧವಾಗಿ ಅದನ್ನು ಪ್ರಶ್ನಿಸಿ ದಿಲ್ಲಿ ಹೈಕೋರ್ಟ್ಗೆ ಮೊರೆ ಹೋಗುತ್ತೆ. ಸುಪ್ರೀಂ ಕೋರ್ಟು ದಿಲ್ಲಿ ಹೈಕೋರ್ಟಿಗೆ ಮೊರೆ ಹೋಗುತ್ತೆ ಸಿಂಗಲ್ ಬೆಂಚ್ಗೆ. ಏನಂತ, ಈ ರೀತಿ ನೀವು ಅಸೆಟ್ಸ್ಗಳನ್ನು ಡಿಕ್ಲೇರ್ ಮಾಡ್ಕೊಳ್ಳೋ ಹಾಗಿಲ್ಲ, ನಾವು ತೋರಿಸಬಾರ್ದು, ಇದು ಕೊಟ್ಟಿರೋದು ತಪ್ಪು ತೀರ್ಮಾನ. ಅಲ್ಲಿ ಸಿಂಗಲ್ ಬೆಂಚಿನಲ್ಲಿ ಇವರ ದುರ್ದೈವಕ್ಕೆ ಏಕ ನ್ಯಾಯಾಧೀಶ ಪೀಠದಲ್ಲಿ ಕೊಡಬೇಕು ಅಂತ ತೀರ್ಪು ಬಂದ್ಬಿಡುತ್ತೆ. ಹೌದು, ಕೇಳಿದ ಸರಿ ಇದೆ, ಸಾರ್ವಜನಿಕಗೊಳಿಸ್ಬೋದು, ಅದರಲ್ಲೇನು ಅಡ್ಡಿ ಇಲ್ಲ. ಯಾಕಂದ್ರೆ ತೀರಾ ವ್ಯಕ್ತಿಗತವಾದದ್ದೇನಲ್ಲ. ಒಬ್ಬ ಜಡ್ಜ್ ಎಷ್ಟು ಆಸ್ತಿ ಮಾಡಿದ್ದಾರೆ, ಅವು ಇಷ್ಟು ಸಂಬಳ ಇರುತ್ತೆ, ಇಷ್ಟು ಎಲ್ಲ ಉಳಿದ ಆಸ್ತಿಗಳು ಎಲ್ಲ ಸೇರಿ ಎಷ್ಟು ಬರುತ್ತೆ ಕೊಡಬೇಕು. ಸುಪ್ರೀಂ ಕೋರ್ಟ್ ಇಷ್ಟಕ್ಕೆ ಸುಮ್ಮನಾಗೋದಿಲ್ಲ, ಅದು ಅಪೀಲ್ ಹೋಗತ್ತೆ. ಯಾವುದು? ಅದೇ ಹೈಕೋರ್ಟಿನ ತ್ರಿಸದಸ್ಯ ಪೀಠಕ್ಕೆ ಹೋಗುತ್ತೆ. ಸುಪ್ರೀಂ ಕೋರ್ಟಿನ ದುರ್ದೈವಕ್ಕೆ ಆ ತ್ರಿಸದಸ್ಯ ಪೀಠ ಕೂಡ ಅದೇ ರೀತಿಯ ತೀರ್ಪನ್ನು ಕೊಡುತ್ತೆ. ಏನಂತ, CIC ಕೊಟ್ಟಿರುವಂಥ ತೀರ್ಪೇನಿದೆ ಅದು ಸರಿ ಇದೆ, ಅವರ ನಿರ್ದೇಶನ ಸರಿ ಇದೆ, ಎಲ್ಲ ಜಡ್ಜ್ಗಳ ಮಾಹಿತಿ ಏನಿದೆ ಅದನ್ನು ಬಹಿರಂಗಗೊಳಿಸ್ಬೋದು. ಮುಂದೆ ಇದು 2009ರವರೆಗೂ ನಡೆಯುತ್ತೆ ಈ ಗಲಾಟೆ ಏನಿದೆ. ಇದು 2005ರಲ್ಲಿ RTI ಬಂದಿರೋದು ಆ್ಯಕ್ಟ್. 2009ರಲ್ಲಿ ದಿಲ್ಲಿ ಹೈಕೋರ್ಟ್ನ ಫಸ್ಟ್ ಸಿಂಗಲ್ ಬೆಂಚ್ನಲ್ಲಾಗತ್ತೆ, ಅದರಲ್ಲಿ ಮೂರು ಜಡ್ಜನ ಬೆಂಚ್ಗೆ ಹೋಗುತ್ತೆ. ಯಾವಾಗ ಎರಡೂ ಬೆಂಚಿನಲ್ಲಿ ಈ ರೀತಿ ತೀರ್ಪು ಬರುತ್ತೋ ಸುಪ್ರೀಂ ಕೋರ್ಟ್ ಏನು ಮಾಡ್ಬೇಕು ಅರ್ಥ ಆಗೋದಿಲ್ಲ. ಸುಪ್ರೀಂ ಕೋರ್ಟು ಸುಪ್ರೀಂ ಕೋರ್ಟಿನಲ್ಲಿ ದಾವೆ ಹೂಡತ್ತೆ, ಮತ್ತೆ ಹೈಕೋರ್ಟಿನ ತೀರ್ಪನ್ನು ಪ್ರಶ್ನಿಸಿ 2019ರಲ್ಲಿ ನವೆಂಬರ್ನಲ್ಲಿ ಮತ್ತೆ ಅಪೀಲ್ ಹೋಗುತ್ತೆ. ಅಲ್ಲಿ 7 ಜನ ಜಡ್ಜ್ಗಳಿರ್ತಾರೆ. ಶುರುವಾಗಿದ್ದು ಯಾವಾಗ? 2007ರಲ್ಲಿ. ಇದು ಡಿಕ್ಲೇರ್ ಮಾಡ್ಕೋಬೇಕು ಅಂತ ಹೇಳಿದ್ದೆ ಯಾವಾಗ? 1997ರಲ್ಲಿ. 97ರಲ್ಲಿ ಎಲ್ಲ ಜಡ್ಜ್ಗಳು ಸುಪ್ರೀಂ ಕೋರ್ಟ್ನ ಜಡ್ಜ್ಗೆ ತಮ್ಮ ತಮ್ಮ ಆಸ್ತಿಗಳನ್ನು ಹೇಳ್ಬಿಟ್ಟಿದ್ದಾರೆ, ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. 2019 ನವೆಂಬರ್ನಲ್ಲಿ ಈ ಪ್ರಕರಣ ಸುಪ್ರೀಂ ಕೋರ್ಟ್ ಮುಂದೆ ಬರುತ್ತೆ. ಆವಾಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಜಡ್ಜ್ಗಳು ತಮ್ಮ ತಮ್ಮ ಆಸ್ತಿಯನ್ನು ಡಿಕ್ಲೇರ್ ಮಾಡಿಕೊಳ್ಳೋದು ಬಿಡೋದು ಅವರ ವಿವೇಚನೆಗೆ ಬಿಟ್ಟದ್ದು. ಇನ್ನೊಂದು ಪಾಯಿಂಟ್ ಇರುತ್ತಲ್ಲ, ಏನಂದರೆ ಅಸೆಟ್ಸ್ ಆಫ್ ಆನರೇಬಲ್ ಜಡ್ಜಸ್ ಒಂದೇ ಅಲ್ಲ, Collegium ರೀಸನಿಂಗ್ ಏನಿದೆ ಅದರ ಮಾಹಿತಿಯನ್ನು ಕೂಡ ಪಡೆಯಬಹುದು ಅನ್ನುವಂಥ ಇನ್ನೊಂದು ಅಂಶ ಇರುತ್ತೆ ಈ ಕೇಸಲ್ಲಿ. ಇದನ್ನು CIC ಹೇಳಿರುತ್ತೆ. ಈ ಕೊಲೆಜಿಯಮ್ಮಲ್ಲಿ ರೀಸನಿಂಗ್ ಆಗುತ್ತಲ್ಲ, ಆ ರೀಸನಿಂಗ್ದು ಮಾಹಿತಿ ಕೊಡಬಹುದು ಅಂತ. ಸುಪ್ರೀಂ ಕೋರ್ಟ್ನಲ್ಲಿ ಕೊನೆಗೆ 2019 ನವೆಂಬರ್ನಲ್ಲಿ ಏನಾಗುತ್ತೆ ಅಂದರೆ, ಇನ್ನು ಮುಂದೆ ಜಡ್ಜ್ಗಳು ತಮ್ಮ ತಮ್ಮ ಆಸ್ತಿಗಳನ್ನು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮುಂದೆ ಡಿಕ್ಲೇರ್ ಮಾಡ್ಕೋಬಹುದು, ಬೇಕಾದರೆ, ಬೇಡ ಆದರೆ ಬಿಡಬಹುದು. ಒಂದು ವೇಳೆ ಡಿಕ್ಲೇರ್ ಮಾಡಿಕೊಂಡಿರುವಂಥ ಯಾವುದಾದ್ರೂ ಆಸ್ತಿಗಳಿದ್ದರೆ ಯಾವುದಾದ್ರೂ ಜಡ್ಜ್ದು ಅದನ್ನು ಕೊಡಬಹುದು, ಮಾಹಿತಿ ಹಕ್ಕಿನ ಪ್ರಕಾರ ಅವರಿಗೆ ದಾಖಲೆಗಳನ್ನು ಕೊಡಬಹುದು. ಒಟ್ಟು ಜಡ್ಜ್ಗಳು ಎಷ್ಟಿರ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ? 31 ಜನ. ಈ ಜಡ್ಜ್ಮೆಂಟ್ ಬಂದಾಗ ಎಷ್ಟು ಜನ ಉಳಿದಿರ್ತಾರೆ ಅಂತ ನೀವು ಕೇಳಿದರೆ ನಕ್ಕು ಬಿಡ್ತೀರಿ. 2019 ನವೆಂಬರಲ್ಲಿ ಬಂದಿರುವಂಥ ಜಡ್ಜ್ಮೆಂಟ್ನಲ್ಲಿ ಕೇವಲ ಮತ್ತು ಕೇವಲ 7 ಜನರ ಅಸೆಟ್ಸು ಅಲ್ಲಿ ದಾಖಲೆಗಳು ಉಳಿದಿರ್ತದೆ. ಅದಾದ ಮೇಲೆ ಇಲ್ಲಿವರೆಗೂ ಯಾವ ಜಡ್ಜು ಅಲ್ಲಿ ತಮ್ಮ ಆಸ್ತಿಗಳನ್ನು ಡಿಕ್ಲೇರ್ ಮಾಡ್ಕುವಂಥ ತಪ್ಪನ್ನು ಯಾರೂ ಮಾಡಲಿಕ್ಕೆ ಹೋಗಿಲ್ಲ. ನಾನು ಜಡ್ಜ್ಗಳೆಲ್ಲ ಭ್ರಷ್ಟರು ಅಂತ ಹೇಳ್ತಾ ಇಲ್ಲ, ಆದರೆ ಜಡ್ಜ್ಗಳು ಕೂಡ ಈ ದೇಶದಲ್ಲಿ ಉತ್ತರದಾಯಿಗಳು, ಅವರು ಕೂಡ ಉತ್ತರವನ್ನು ಕೊಡಬೇಕು. ಯಾಕೆಂದರೆ ಈ ದೇಶ ಪ್ರಜಾಪ್ರಭುತ್ವದ ಆಧಾರದಲ್ಲಿ ನಡೆಯುವಂಥದ್ದು ಮತ್ತು ಈ ದೇಶದ ತೆರಿಗೆದಾರರ ದುಡ್ಡಿನಲ್ಲಿ ನ್ಯಾಯಾಂಗ ವ್ಯವಸ್ಥೆ ಕೂಡ ನಡೆಯುತ್ತೆ. ಅವರ ವ್ಯಕ್ತಿಗತ ದಾಖಲೆ ಅಲ್ಲ, ಅಟ್ಲೀಸ್ಟ್ ಆ ಥರ ಅಸೆಟ್ ಏನಿದೆ ಅನ್ನೋದನ್ನು ಹೇಳಿ. ಎರಡನೇದು Collegium ರೀಸನಿಂಗ್ ಅಂತ ಏನಿದೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಲಿ ಅಂತ ಚಂದ್ರಚೂಡ್ ಅವರು ಹೇಳ್ತಾರೆ. ಈ ಹಿಂದೆ ಇದ್ದಂಥ ಆನರೇಬಲ್ ಚೀಫ್ ಜಸ್ಟಿಸ್ ಹೇಳ್ತಾರೆ, ಕೊಲೆಜಿಯಂನವರ ಕೊಲೆಜಿಯಂನಲ್ಲಿ ಜಸ್ಟಿಸ್ಗಳ ನೇಮಕಾತಿಯ ಕುರಿತು ಕೇಂದ್ರದ ನಿಲುವು ಏನಿದೆ ಅನ್ನುವುದನ್ನು ನಾವು ಸಾರ್ವಜನೀಕರಣ ಕೊಡಿಸಬೇಕು, ಪಾರದರ್ಶಕವಾಗಿ ಇಡಬೇಕು. ಕೇಂದ್ರ ಸರ್ಕಾರದ ಧೋರಣೆ ಏನಿದೆ ಅಂತ ಸಾರ್ವಜನೀಕರಣ ಕೊಡಿಸ್ಬೋದು, ಆದರೆ ಕೊಲೆಜಿಯಂನಲ್ಲಿ ಏನು ರೀಸನಿಂಗ್ ಆಯಿತು ಅದನ್ನು ಮಾಹಿತಿ ಕೊಡೋದಿಲ್ಲ. ಇದು ಯಾವ ರೀತಿ ಮಲತಾಯಿ ಧೋರಣೆ ಅಂತ ನನಗಿನ್ನೂ ತನಕ ಅರ್ಥ ಆಗಲಿಲ್ಲ. ಈ ದೇಶದಲ್ಲಿ ಪಾರದರ್ಶಕತೆ ಇರಬೇಕು ಅಂತ ನಿರಂತರವಾಗಿ ಹೇಳ್ಕೊಂಡು ಬಂದವರು ಆನರೇಬಲ್ ಚೀಫ್ ಜಸ್ಟಿಸ್ ಆಗಿದ್ದಂಥ ಚಂದ್ರಚೂಡ್ ಅವರು. ಆದರೆ ಅದೇ ಚಂದ್ರಚೂಡ್ ಹೇಳ್ತಾರೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ಪಾರದರ್ಶಕತೆ ಮಾಡಿದರೆ ಅದು ನ್ಯಾಯಾಂಗಕ್ಕೆ ಬಹಳ ದೊಡ್ಡದಾದಂಥ ಕುತ್ತಾಗಿ ಪರಿಣಮಿಸತ್ತೆ ಅಂತ ಹೇಳ್ತಾರೆ. ಅಲ್ಲ ರೀ, ಕಾರ್ಯಾಂಗದಲ್ಲಿ ಅತಿಯಾದ ಪಾರದರ್ಶಕತೆ ಮಾಡಿದರೆ ಯಾವ ಕುತ್ತಾಗಿಲ್ಲ, ಶಾಸಕಾಂಗದಲ್ಲಿ ಅತಿಯಾದಂಥ ಪಾರದರ್ಶಕತೆ ಮಾಡಿದ್ರಿಂದ ಯಾವುದೇ ಕುತ್ತಾಗಿಲ್ಲ, ನ್ಯಾಯಾಂಗದಲ್ಲಿ ಪಾರದರ್ಶಕತೆ ಅಂದರೆ ಯಾಕೆ ಕುತ್ತಾಗತ್ತೆ ಅಂತ ತಾವು ವಿಶ್ಲೇಷಣೆ ಮಾಡಬೇಕಲ್ವಾ? ಏಕೆಂದರೆ ಪಾರದರ್ಶಕತೆಯನ್ನು ನೀವು ನಿರಂತರವಾಗಿ ಹೇಳ್ಕೊಂಡು ಬಂದವರು. ಅಷ್ಟೇ ಅಲ್ಲ, ನಡೆಯುವಂಥ ವಿಚಾರಣೆ ವೆಬ್ಸೈಟ್ ಮೂಲಕ ಎಲ್ಲರೂ ನೋಡುವ ಹಾಗೆ, ಯೂಟ್ಯೂಬ್ನಲ್ಲಿ ನೋಡುವ ಹಾಗೆ ವ್ಯವಸ್ಥೆ ಮಾಡಿರುವಂಥ ಪದ್ಧತಿಯನ್ನು ತಂದಂಥವರು. ಆದರೆ ನ್ಯಾಯಾಧೀಶರ ಕುರಿತಾದಂಥ ಅವರ ಮಾಹಿತಿಯನ್ನು ಕೊಡಲಿಕ್ಕೆ ಮತ್ತು ಅವರ ನೇಮಕಾತಿ ಪ್ರಕ್ರಿಯೆ ಕುರಿತಾದಂಥ ಮಾಹಿತಿಗಳನ್ನು ಜನರಿಗೆ ಹಂಚಲಿಕ್ಕೆ ಯಾವ ಪಾರದರ್ಶಕತೆಯಿಂದ ಯಾವ ರೀತಿಯ ಕೂತಾಗತ್ತೆ ಅಂತ ನನಗಿನ್ನೂ ತನಕ ಅರ್ಥ ಆಗಲಿಲ್ಲ. ಮೊನ್ನೆ ಪಾರ್ಲಿಮೆಂಟ್ ಪ್ಯಾನಲ್ ಅಂತ ಇರ್ತದೆ, ಪಾರ್ಲಿಮೆಂಟ್ ಹೌಸ್ ಪ್ಯಾನಲ್ ಅಂತೇಳಿ, ಅದರ ಮುಖ್ಯಸ್ಥ ಸುಶೀಲ್ ಮೋದಿ ಅವರು ಒಂದು ರೆಕಮೆಂಡೇಶನ್ ಮಾಡಿದ್ದಾರೆ. ಏನು ರೆಕಮೆಂಡೇಶನಪ್ಪ ಅಂತಂದರೆ, ಇನ್ನು ಮುಂದೆ ಬರುವ ದಿನಗಳಲ್ಲಿ ಎಲ್ಲ ಜಡ್ಜ್ಗಳ ಅಸೆಟ್ ಡಿಸ್ಕ್ಲೋಸರ್ ಕುರಿತಾಗಿ ಒಂದು ಕಾನೂನನ್ನು ತರಬೇಕು, ವಿಧೇಯಕವನ್ನು ಮಂಡನೆ ಮಾಡಬೇಕು, ತನ್ಮೂಲಕ ಅದರಲ್ಲಿ ಪಾರದರ್ಶಕ ತರಬೇಕು ಅಂತ ಒಂದು ಶಿಫಾರಸನ್ನು ಮಾಡಿದ್ದಾರೆ ಪಾರ್ಲಿಮೆಂಟ್ ಪ್ಯಾನಲ್ನಲ್ಲಿ. ಅದೇನು ಇಂಪ್ಲಿಮೆಂಟ್ ಆಗತ್ತಾ ಆಗೋಲ್ವಾ ಬೇರೆ ವಿಚಾರ. ಆದರೆ ಈಗ ದೇಶದಲ್ಲಿ ಅತಿ ಹೆಚ್ಚು ವಿವಾದಕ್ಕುಂಟಾಗಿರುವಂಥ, ಅತ್ಯಂತ ಸೂಕ್ಷ್ಮವಾಗಿ ಅಲ್ಲಾಡಿಸ್ತಾರೆ. ಯಾಕೆಂದರೆ ಅತ್ಯಂತ ದೃಢವಾಗಿರುವಂಥದ್ದು ಈ ದೇಶವನ್ನು ಹಿಡಿದು ನಿಲ್ಲಿಸಿರುವಂಥದ್ದು ಎರಡು, ಒಂದು ಸೈನ್ಯ, ಇನ್ನೊಂದು ಕಾನೂನು. ಈ ದೇಶದಲ್ಲಿ ನಾವು ಅತ್ಯಂತ ಸದೃಢವಾಗಿ ಯಾವುದೇ ಯೋಚನೆ ಇಲ್ಲದೆ ಈ ದೇಶದಲ್ಲಿ ಇದ್ದೀವಿ ಅಂತಂದರೆ ಸೈನಿಕರು ನಮ್ಮನ್ನು ಕಾಯ್ತಾ ಇದ್ದಾರೆ, ಅವರು ಭಾಳ ಪ್ರಾಮಾಣಿಕವಾಗಿ ನಮಗೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ಯಾವುದೇ ದೇಶದವರು ದಂಡೆತ್ತಿ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಷ್ಟು ಪ್ರಾಮಾಣಿಕತೆಯನ್ನು ನಮ್ಮ ಸೈನ್ಯ ಮೆರೀತಾ ಇದೆ ಅನ್ನುವ ಒಂದು ನಂಬಿಕೆ ಮೇಲೆ ನಾವು ನಮ್ಮ ನಮ್ಮ ಊರುಗಳಲ್ಲಿ ಇರ್ತೀವಿ. ಎರಡನೇದ್ದು, ನಮ್ಗೆ ಅನ್ಯಾಯ ಆದರೆ ನ್ಯಾಯವನ್ನು ಕೊಡುವಂಥವ್ರು ಯಾರಾದರೂ ಇದ್ದರೆ ಅದು ನ್ಯಾಯಾಂಗ ವ್ಯವಸ್ಥೆ ಅಂತ ನಂಬಿಕೆಯಲ್ಲಿದ್ದೀವಿ. ಆದರೆ ಅಂಥ ನ್ಯಾಯಾಂಗ ವ್ಯವಸ್ಥೆಯಲ್ಲಿಯೇ ನಿಮ್ಮ ನಿಮ್ಮ ಅಸೆಟ್ಗಳನ್ನೇ ಹೇಳಿ ಅಂದ ತಕ್ಷಣ ನೀವು ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿ ಹೆಂಗಾದರೂ ಮಾಡಿ ಇದನ್ನು ಮುಚ್ಚಾಕ್ಬಿಡ್ಬೇಕು ಅಂತ ಅಲವತ್ಕೊಳ್ಳೋದಿದೆಯಲ್ಲ, ಇದಕ್ಕಿಂತ ದಾರಿದ್ರ್ಯ, ನೈತಿಕ ದಾರಿದ್ರ್ಯ ಏನಾದರೂ ಇರ್ಲಿಕ್ಕೆ ಸಾಧ್ಯವಾ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.